ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಮಾಸಫಲ ವಿಶೇಷತೆ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಈ ಮಾಸಫಲ ವಿಶೇಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇ ತಿಂಗಳಲ್ಲಿ ಮೀನ ರಾಶಿಯವರಿಗೆ ಯಾವ ರೀತಿಯ ಪ್ರತಿಫಲಗಳಿರುತ್ತೆ ಅಂತ ನೋಡೋಣ. ನೋಡಿ, ಒಂಬತ್ತು ಗ್ರಹಗಳಲ್ಲಿ ಐದು ಗ್ರಹಗಳ ಒಂದು ಬದಲಾವಣೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿಯೂ ಸಹ ಬುಧಗ್ರಹ ಮೂರು ರಾಶಿಗಳಲ್ಲಿ ಸಂಚಾರ ಮಾಡುವಂತಹದ್ದು ಈ ಒಂದು ಮೇ ತಿಂಗಳಲ್ಲಿ ನಾವು ನೋಡುವಂತಹದ್ದು ಇದೆ. ಹಾಗಾಗಿ ನೋಡಿ, ಮೀನ ರಾಶಿಯವರಿಗೆ ಯಾವ್ಯಾವ ಪ್ರತಿಫಲಗಳು ಯಾವ್ಯಾವ ಗ್ರಹ ಯಾವ ರಾಶಿಗೆ ಬದಲಾಗೋದ್ರಿಂದ ಏನೆಲ್ಲ ಆಗತ್ತೆ ಅನ್ನುವಂತಹದ್ದನ್ನು ನಾವೀಗ ನೋಡೋಣ. ನೋಡಿ, ನಿಮಗೆ ಪ್ರಾರಂಭದಲ್ಲಿ ನಿಮ್ಮ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಸೂರ್ಯ ಮೇಷರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ನೋಡಿ, ಇಲ್ಲಿ ಸೂರ್ಯನಿಗೆ ಹನ್ನೆರಡು ರಾಶಿಗಳಲ್ಲಿ ಮೇಷರಾಶಿಯಲ್ಲಿ ಸಂಚಾರ ಮಾಡಿದಾಗ ಉಚ್ಚ ಸ್ಥಾನ, ಸೂರ್ಯನಿಗೇನೆ ಉಚ್ಚ ಫಲ ಕೊಡುವಂತಹದ್ದು, ಶ್ರೇಷ್ಠ ಫಲ ಕೊಡುವಂತಹ ಸ್ಥಾನ ಈ ಸ್ಥಾನ ಆಗಿದೆ. ಹಾಗಾಗಿ ಈ ಸ್ಥಾನದಲ್ಲಿ ವಿಶೇಷವಾಗಿ ಶುಕ್ರಾಧಿಪತ್ಯ ಯೋಗ ಅಂದರೆ ಯಾವುದಾದ್ರು ವ್ಯವಹಾರಗಳಿಂದ, ಅಭಿವೃದ್ಧಿಗಳಿಂದ ಸ್ವಲ್ಪ ದುಡ್ಡು ಕಾಸು ವ್ಯವಹಾರದಲ್ಲಿ ತುಂಬ ತುಂಬಾ ಚೇಂಜಸ್ ಕಾಣಿಸ್ಕೊಳ್ಳುವಂತಹದ್ದು, ಸೆಟಲ್ಮೆಂಟ್ಗಳು ಬರುವಂತಹದ್ದು ಇವೆಲ್ಲವೂ ಕೂಡ ಹದಿನಾಲ್ಕರವರೆಗೂ ಸದಾಕಾಲ ಆಗತ್ತೆ. ಹದಿನಾಲ್ಕರ ನಂತರ ನಿಮ್ಮ ಒಂದು ಪ್ರಯತ್ನಗಳಲ್ಲಿ ಬದಲಾವಣೆ. ನೋಡಿ, ಇಲ್ಲಿ ದುಡ್ಡು ಕಾಸು ಯಾವಾಗ ಬಂತು ಆವಾಗ ಪ್ರಯತ್ನಗಳು, ನಿಮ್ಮ ಒಂದು ಏನೆಲ್ಲ ಆಲೋಚನೆಗಳಿರುತ್ತೆ ಆ ಒಂದು ಕೆಲಸ ಕಾರ್ಯಗಳ ಮೇಲೆ, ಆ ಒಂದು ಶುಭ ಕಾರ್ಯಗಳ ಮೇಲೆ ಖರ್ಚು ಮಾಡುವಂತಹ ಒಂದು ಪ್ರಯೋಗಗಳು ಮುಂದುವರಿಸುವಂತಹದ್ದು ಇವೆಲ್ಲವೂ ಕೂಡ ಮುಂದುವರಿಯುತ್ತೆ, ನಡೆಯುತ್ತೆ ಕೂಡ. ಮತ್ತು ಸ್ನೇಹಿತರ ಒಡನಾಟದಿಂದ ಒಳ್ಳೆಯ ರೀತಿಯ ಪ್ರತಿಫಲಗಳನ್ನು ನೋಡುವಂತಹದ್ದು ಸಿಗತ್ತೆ. ಇನ್ನು ಕುಜನ ಸಂಚಾರ ನೋಡಿದ್ರೆ ವಿಶೇಷವಾಗಿ ಸ್ವಲ್ಪ ಮೀನ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಂಕಷ್ಟದ ದಿನಗಳು ಅಂತ ಹೇಳ್ಬೋದು. ಸ್ವಲ್ಪ ಕಷ್ಟ ಸಾಧ್ಯತೆ, ಸೊ ಟೆನ್ಷನ್ಸು, ಒತ್ತಡ, ಸಂದಿಗ್ಧವಾದ ಪರಿಸ್ಥಿತಿಗಳು ಇವೆಲ್ಲವೂ ಕೂಡ ಬರ್ತಾ ಇರುತ್ತೆ. ಮತ್ತು ಸ್ವಲ್ಪ ಭಾಗ್ಯದ ವಿಚಾರ, ಸ್ವಲ್ಪ ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ತುಂಬ ಜಾಗೃತರಾಗಿರ್ಬೇಕು, ಕೇರ್ಫುಲ್ ಆಗಿರಬೇಕು. ಸೊ ನಂಬಿಕಸ್ಥರ ಹತ್ರ ವ್ಯವಹಾರ ಮಾಡುವಂತಹ ವಿಚಾರ, ಸ್ವಲ್ಪ ಯಾವುದನ್ನ ಒಂದು ಸೆಟಲ್ಮೆಂಟ್ ವಿಚಾರದಲ್ಲಿ ಸೊ ಅಗ್ರಿಮೆಂಟ್ ಹಾಕ್ಕೊಳ್ಳುವಂಥ ವಿಚಾರ ಇವೆಲ್ಲ ಕೂಡ ನೋಡಿಕೊಂಡು ಮುಂದುವರಿಸೋದು ಒಳ್ಳೆಯ ರೀತಿ ಆಗಿರುತ್ತೆ. ಇನ್ನು ವಿಶೇಷವಾಗಿ ನೀವು ಬುಧನ ಸಂಚಾರ ನೋಡಿದ್ರೆ ನಿಮ್ಮ ರಾಶಿಯಲ್ಲೇ ಬುಧನು ಆರನೇ ತಾರೀಕುವರೆಗೂ ನೀಚ ಸ್ಥಿತಿ ಸಂಚಾರ. ಹಾಗಾಗಿ ವೈಯಕ್ತಿಕವಾಗಿ ಯಾವುದೇ ರೀತಿ ವ್ಯವಹಾರ, ಒಂದು ಭೂಮಿಯ ಒಂದು ಪ್ರಯತ್ನ ಕಾರ್ಯಗಳು ಈ ವಿಚಾರದಲ್ಲಿ ಅಷ್ಟೊಂದು ಒಳ್ಳೆಯ ರೀತಿ ಸಮರ್ಪಕವಾದಂತಹ ರೀತಿ ಅನುಕೂಲಿಸೋದಿಲ್ಲ. ಅದಕ್ಕೆ ಮಹಾವಿಷ್ಣು ದರ್ಶನ ಮಾಡಿ ಇವೆಲ್ಲವೂ ಕೂಡ ಸಫಲತೆ ಸಿಗತ್ತೆ. ಆರರ ನಂತರ ಬುಧ ಮೇಷರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ಮೇಷರಾಶಿಗೆ ಪ್ರವೇಶ ಮಾಡಿದ ತಕ್ಷಣ ಭೂಮಿ ವ್ಯವಹಾರದಲ್ಲಿ ಸಕ್ಸಸ್ ಸಿಗತ್ತೆ, ಸೆಟ್ಲ್ಮೆಂಟ್ಗಳಾಗತ್ತೆ. ನಿಮಗೆ ಅನುಕೂಲಿಸುವಂತಹ ಒಂದು ಪ್ರಾಪರ್ಟಿ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಜಮೀನು ಆಗಿರ್ಬೋದು, ಸೈಟ್ ಆಗಿರ್ಬೋದು, ಅಥವಾ ಬಿಲ್ಡಿಂಗ್ಸ್ ಆಗಿರ್ಬೋದು, ವೈದ್ಯಕೀಯ ವಿಚಾರದಲ್ಲಿ ಅನುಕೂಲಿಸುವಂತಹ ವಿಚಾರ ವ್ಯವಹಾರ ಆಗಿರ್ಬೋದು, ಸೆಟ್ಲ್ಮೆಂಟ್ಗಳಾಗುವಂಥದ್ದಿದೆ. ತದನಂತರ ಅದರಿಂದನೇ ದುಡ್ಡುಗಳು ಅಂದರೆ ಹಣಕಾಸಾಗಿ ಕನ್ವರ್ಟ್ ಆಗುವಂತಹದ್ದು, ಅದರಿಂದಲೇ ಕೆಲವೊಂದು ಕಾರ್ಯಪ್ರವೃತ್ತಿಗಳು ಮುಂದುವರಿಸುವಂತಹದ್ದು, ಈ ಮೂರು ರೀತಿಯ ಪ್ರಕ್ರಿಯೆಗಳು ನಡೆಯುತ್ತೆ. ಇಪ್ಪತ್ತೈದರ ನಂತರ ವಿಶೇಷವಾಗಿ ಪ್ರಯತ್ನ ಬಲಗಳು ಬದಲಾಗತ್ತೆ. ನೋಡಿ, ಇಲ್ಲಿ ವೃಷಭ ರಾಶಿಯಲ್ಲಿ ಕೂಡ ಸೂರ್ಯ ಮತ್ತು ಬುಧ ಯತಿಯಾಗುವುದರಿಂದ ವಿಶೇಷವಾಗಿ ಭೂಮಿ ಮೇಲಿನ ನೀವು ಬಲಾಬಲಗಳು, ಪ್ರಯತ್ನಗಳು, ಭೂಮಿ ಮೇಲೆ ನೀವು ಪ್ರಾರಂಭಿಸುವಂತಹ ಒಂದು ಬಿಲ್ಡಿಂಗ್ಸ್ ಆಗಿರ್ಬೋದು, ಒಂದು ವ್ಯವಹಾರದ ಫ್ಯಾಕ್ಟ್ರೀಸ್ ಆಗಿರ್ಬೋದು, ಕಂಪ್ನೀಸ್ ಆಗಿರ್ಬೋದು, ಡೆವಲಪ್ಮೆಂಟ್ ಮಾಡ್ಕೊಳ್ಳುವಂತಹ ಒಂದು ಅನುಕೂಲತೆಗಳು ಲಭಿಸುತ್ತೆ. ಇನ್ನು ಗುರು ಬದಲಾವಣೆ ಸಂಚಾರ ವಿಚಾರ ನೋಡಿದ್ರೆ ನೋಡಿ, ನಿಮ್ಮ ರಾಶಿಯಿಂದ ತೃತೀಯ ಸ್ಥಾನ ವೃಷಭ ರಾಶಿಯಲ್ಲಿ ಗುರು ಸುಮಾರು ದೀರ್ಘಕಾಲಿಕವಾಗಿ ಒಂದು ವರ್ಷಗಳಿಂದ ಇರುವಂತಹದ್ದು ಈಗ ಹದಿನಾಲ್ಕುವರೆಗೂ ಇದ್ದು ಹದಿನೈದನೇ ತಾರೀಕು ಮೇಗೆ ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಹಾಗೆ ವಿಶೇಷವಾಗಿ ನಿಮ್ಮ ಪ್ರಯತ್ನ ಕಾರ್ಯಗಳೆಲ್ಲವೂ ಕೂಡ ನಿಮ್ಮ ಸ್ವಸ್ಥಾನ, ಮನೆ ಕಡೆ ನಿಮ್ಮದು ಅಂತ ಒಂದು ಜಾಗ, ಸ್ಥಳ, ಅಲ್ಲಿ ಭೂಮಿ ವ್ಯವಹಾರ ಪ್ರಯತ್ನಗಳಲ್ಲಿ ಬಲಾಬಲಗಳು, ಚೇಂಜಸ್ಸು, ನಿಮ್ಮದೇ ಆದಂತಹ ಚಾಕಚಕ್ಯತೆಯ ಪ್ರಯತ್ನಗಳು ವಿಶೇಷವಾಗಿ ನಡೆದು ಬಿಡುತ್ತೆ. ಒಳ್ಳೆ ರೀತಿ ಆಗುವಂತಹದ್ದು ಮತ್ತು ವೃತ್ತಿಯಲ್ಲಿ ಸ್ಥಿರತೆ ಮತ್ತು ಬಲ ಕೂಡ ಸಿಗುತ್ತೆ. ಇನ್ನು ಶುಕ್ರ ನಿಮ್ಮ ರಾಶಿಯಲ್ಲೇ ಉಚ್ಚ ಸ್ಥಿತಿ ಸಂಚಾರ ಆಗ್ತಾ ಇರ್ತಕ್ಕಂತಹದ್ದು. ಹದಿನಾರವರೆಗೂ ನಿಮ್ಮ ಒಂದು ಶ್ರಮ, ಪ್ರಯತ್ನ, ದೀರ್ಘಕಾಲಿಕವಾದಂತಹ ಆಲೋಚನೆಗಳು ಸಕ್ಸಸ್ ಸಿಗುವಂತಹದ್ದು, ಅದು ಧನಾಗಮ ಆಗುವಂತಹದ್ದು ಮತ್ತು ಆರೋಗ್ಯ ಪರಿಸ್ಥಿತಿ ಸರಿಯಿಲ್ಲದೆ ಇದ್ದಿದ್ದರಿಂದ ಈಗ ಆರೋಗ್ಯ ಪರಿಸ್ಥಿತಿಗಳೆಲ್ಲ ಸರೋಗುವಂತಹದ್ದು ಮತ್ತು ನಿಮ್ಮ ಪ್ರಯತ್ನಗಳಿಗೆ ತಕ್ಕಂತಹ ಪ್ರತಿಫಲ, ಧನ ಸಹಾಯ, ದುಡ್ಡಿನ ಸಹಾಯ, ಹಣಕಾಸಿನ ಸಹಾಯ ಕೂಡ ಲಭಿಸುವಂತಹದ್ದು ಸಿಗತ್ತೆ. ಈ ರೀತಿಯಲ್ಲಿ ಕೂಡ ಶ್ರೇಷ್ಠ ಸ್ಥಿತಿಯ ಅನುಕೂಲಗಳು ಶುಕ್ರನಿಂದ ಲಭಿಸುವಂತಹದ್ದಿದೆ. ಹದಿನಾರರ ನಂತರ ಒಂದು ವ್ಯವಹಾರಗಳಲ್ಲಿ ಸ್ವಲ್ಪ ಗಮನಿಸಿಬಿಟ್ಟು ಮುಂದುವರಿಸೋದು ಒಳ್ಳೆಯದಾಗಿರುತ್ತೆ. ಇನ್ನು ಶನಿ ಸಂಚಾರದ ಬಗ್ಗೆ ನೋಡಿದ್ರೆ ನೋಡಿ, ವ್ಯಯ ಸ್ಥಾನದಲ್ಲಿರ್ತಕ್ಕಂಥ ಶನಿ ಸೊ ನಿಮ್ಮ ರಾಶಿ ಪ್ರವೇಶ ಮಾಡಿದ್ದಾನೆ, ನಿಮ್ಮ ಜನ್ಮ ರಾಶಿಗೆ ಬಂದಿದ್ದಾನೆ, ಅಂದರೆ ನಿಮ್ಮ ಮನೆಗೆ ಬಂದು ಕೂತಿದ್ದಾನೆ ಅನ್ನೋ ರೀತಿ ಶನಿ ಸಂಚಾರ ಎರಡೂವರೆ ವರ್ಷಗಳ ಕಾಲ ಇರ್ತಾನೆ ಇಲ್ಲಿ. ಹಾಗಾಗಿ ಎರಡೂವರೆ ವರ್ಷಗಳಿಗೂ ಕೂಡ ನಿಮ್ಮ ಮನೆಗೆ ಬಂದಿರ್ತಕ್ಕಂಥ ಶನಿಯನ್ನು ಚೆನ್ನಾಗಿ ಆಧಾರ ಮಾಡಬೇಕು. ಅವ್ರನ್ನ ಚೆನ್ನಾಗಿ ಆಧರಿಸಿದರೆ ನಿಮಗೆ ಫಲಾಫಲಗಳು ಬಲ ಸಿಗತ್ತೆ. ಯಾಕಂದರೆ ಶನಿ ಬಂದಿದ್ರೆ ಒಳ್ಳೆ ಬೃಹತ್ತಾದಂತಹ ಗ್ರಹ, ತುಂಬ ಪ್ರೆಷರ್ ಆಗಿರ್ತಕ್ಕಂಥ ಗ್ರಹ, ನಮ್ಮ ಭೂಮಿಯಿಂದ ದೂರದಲ್ಲಿ ಸಂಚಾರ ಮಾಡುವಂತಹ ಗ್ರಹ, ದೀರ್ಘಕಾಲಿಕವಾಗಿ ಸಂಚಾರ ಮಾಡುವಂಥ ಗ್ರಹ ಆಗಿದೆ. ಹಾಗಾಗಿ ಈ ಒಂದು ಶನಿಯ ಪ್ರಭಾವ ಕೂಡ ಎಲ್ಲ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿರುತ್ತೆ, ನಿಧಾನವಾಗಿರುತ್ತೆ, ಲೇಟ್ ಆಗಿರುತ್ತೆ, ಆದರೂ ಕೂಡ ಉತ್ತಮವಾಗಿರುತ್ತೆ. ನಿಮ್ಮ ರಾಶಾಧಿಪತಿ ಗುರುವಿಗೆ ಸಮಾನವಾದಂಥ ಗ್ರಹ ಶನಿ ಆಗಿರೋದ್ರಿಂದ ನಿಮ್ಮ ರಾ ಜನ್ಮರಾಶಿಗೆ ಬಂದಿಂದ ನಿಮ್ಮ ಪೂರ್ವ ಜನ್ಮದಲ್ಲಿ ನೀವೆಲ್ಲ ಏನೆಲ್ಲ ಅಂದ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯ ಕ್ರಿಯೆಗಳು, ನಿಮ್ಮ ಆದಾಯಗಳು, ಇನ್ವೆಸ್ಟ್ಮೆಂಟ್ ಖರ್ಚುಗಳು ಇವೆಲ್ಲವೂ ಕೂಡ ರೂಢಿಸಿಕೊಂಡು ಮುಂದಕ್ಕೆ ಹೋಗುವಂತಹ ಒಂದು ಫಲಗಳನ್ನ ಕೊಟ್ಟು ಮುಂದಕ್ಕೆ ಹೋಗ್ತಾನೆ. ಆದರೂ ಸಾಡೆ ಸಾತ್ ಅಂದರೆ ಏಳು ವರ್ಷ ಇರೋದ್ರಿಂದ ಈಗ ಎರಡು ವರ್ಷಗಳು ಮುಗಿಸಿದೆ, ಇನ್ನು ಐದು ವರ್ಷಗಳಿದೆ. ಈ ಎರಡು ಐದು ವರ್ಷಗಳ ಕಾಲ ಕೂಡ ಶನಿಯ ಒಂದು ಪರಿಹಾರ ಅಂದರೆ ಶನೇಶ್ವರ ಸ್ವಾಮಿ ದೇವಾಲಯದ ಮುಂದೆ ಎಳ್ಳು ಬತ್ತಿಗಳು ಬೆಳೆಸುವಂತಹ ಒಂದು ಕ್ರಿಯೆ ಮಾಡೋದ್ರಿಂದ ಶುಭ ಫಲವನ್ನು ಪಡೀತೀರಾ. ಯಾವುದೇ ರೀತಿ ಶನಿ ಅಡ್ಡ ಪರಿಣಾಮಗಳನ್ನ ಕೊಡೋದಿಲ್ಲ. ಇನ್ನು ರಾಹು ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ರಾಹು ಹದಿನೆಂಟಿಗೆ ವ್ಯಯಸ್ಥಾನ ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಇನ್ನು ಕೇತು ಬಂದು ನಿಮ್ಮ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ಷಷ್ಠಮ ಸ್ಥಾನ ಆರನೇ ಮನೆಗೆ ಸಿಂಹರಾಶಿ ಪ್ರವೇಶ ಮಾಡ್ತಾನೆ. ಇಷ್ಟು ದಿನ ಸರ್ಪದೋಷದ ಪ್ರಭಾವ ಇತ್ತು, ಒತ್ತಡದ ಜೀವನಗಳಿಂದ ಸ್ವಲ್ಪ ಕಷ್ಟಗಳ ಜೀವನಗಳಿಂದ ವ್ಯವಹಾರಗಳು ಮುನ್ನಡೆಸ್ಕೊಂಡು ಬಂದಿದ್ದೀರಾ. ಈಗ ಮೇ ಹದಿನೆಂಟರ ನಂತರ ಬಹಳಷ್ಟು ಬದಲಾವಣೆಗಳು ರಾಹು ಕೇತುಗಳು ತಂದು ಕೊಡುತ್ತೆ. ಸೊ ಸ್ವಲ್ಪ ಖರ್ಚುಗಳು ಇನ್ವೆಸ್ಟ್ಮೆಂಟ್ಗಳು ಬಂದರೂ ಕೂಡ ಒಳ್ಳೆ ರೀತಿ ಇರುತ್ತೆ. ವ್ಯವಹಾರಗಳೆಲ್ಲ ಸೆಟ್ಲ್ಮೆಂಟ್ಗಳಾಗುವಂತಹದ್ದು, ನಿಮ್ಮ ತಂದೆಯ ಆಸ್ತಿ ಪಾಸ್ತಿಗಳ ವಿಚಾರ, ಪೂರ್ವ ಆಸ್ತಿ ಪಾಸ್ತಿ ವಿಚಾರ, ಕೆಲವೊಂದು ಕೆಲಸ ಕಾರ್ಯಗಳ ನಿಮಿತ್ತ ಕಾರ್ಯಗಳು ಒಂದು ವ್ಯವಹಾರ ರೀತಿಯ ಜಯಿಸ್ಕೊಳ್ಳುವಂಥದ್ದು, ಕೋರ್ಟು ಕೇಸು ಸೆಟ್ಲ್ಮೆಂಟ್ಸು ಇವೆಲ್ಲ ಕೂಡ ನಿಮ್ಮ ಪರವಾಗಿ ಫೇವರಾಗಿ ಆಗುವಂತಹದ್ದಿರುತ್ತೆ. ಸೊ ಆದರೂ ಸಹ ಷಷ್ಠಮ ಸ್ಥಾನ ಮತ್ತು ವ್ಯಯಸ್ಥಾನಗಳ ಇಲ್ಲಿ ಶುಭ ಫಲ ಅಲ್ಲ. ಆದರೂ ಕೂಡ ಆ ಸ್ಥಾನದಲ್ಲಿ ಸಂಚಾರ ಮಾಡುವಂಥ ಗ್ರಹಗಳು ನೇರವಾಗಿ ಫಲ ಕೊಡೋದಿಲ್ಲ. ಸೊ ಇಂಡೈರೆಕ್ಟಾಗಿ ಕೊಡುತ್ತೆ, ನಿಧಾನಕ್ಕೆ ಕೊಡುತ್ತೆ, ಅಂದರೆ ವಕ್ರಸ್ಥಿತಿಯಲ್ಲಿ ಕೊಡುತ್ತೆ. ಹಾಗಾಗಿ ಆ ಎರಡೂ ಗ್ರಹಗಳ ಪರಿಹಾರ ನೀವು ಮುಂದೆ ಒಂದೂವರೆ ವರ್ಷಗಳ ಕಾಲ ಮಾಡ್ಕೊಂಡು ಹೋಗೋದು ತುಂಬ ಶುಭ ಫಲ. ಹಾಗಾಗಿ ಈ ಒಂದು ಮಾಸದಲ್ಲಿ ಬದಲಾಗ್ತಾ ಇರ್ತಕ್ಕಂಥ ಈ ರಾಹುಕೇತುಗಳಿಗೆ ಮೇ ಹದಿನೆಂಟರಿಂದ ಆಚೆಗೆ ರಾಹುಕೇತು ಶಾಂತಿ ಪರಿಹಾರಗಳನ್ನ ಕ್ರಮಬದ್ಧವಾಗಿ ಒಂದೂವರೆ ವರ್ಷಗಳ ಕಾಲ ಮಾಡಿ ತುಂಬ ತುಂಬ ತುಂಬಾ ಸುಫಲನ ನೋಡ್ತೀರಾ. ಅದಕ್ಕೆ ಅನುಕೂಲ ಇದ್ದಷ್ಟು ಶ್ರೀಕಾಳಹಸ್ತಿಯಲ್ಲಿ ರಾಹುಕೇತು ಶಾಂತಿ ಮಾಡ್ಕೊಳ್ಳಿ. ಇಲ್ಲ ಅಲ್ಲಿಗೆ ಹೋಗೋಕ್ಕಾಗ್ತಾ ಇಲ್ಲ, ಹತ್ತಿರದಲ್ಲಿರ್ತಕ್ಕಂಥ ಶಕ್ತಿ ಮಾತಾ ದುರ್ಗಾದೇವಿಯ ಆರಾಧನೆ ಮಾಡಿ ಮತ್ತು ಮಹಾಗಣಪತಿಯ ಪೂಜೆ ಆರಾಧನೆ ಮಾಡಿ ತುಂಬ ಶುಭ ಫಲಗಳನ್ನ ಪಡೀತೀರಾ. ಹಾಗಾಗಿ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಮುಖ್ಯವಾಗಿ ಈ ಒಂದು ಮೇ ತಿಂಗಳಲ್ಲಿ ಒಂದನೇ ತಾರೀಕಿಂದ ಹನ್ನೊಂದನೇ ತಾರೀಕುವರೆಗೂ ಯಾರೆಲ್ಲ ಮಕ್ಕಳು ಜನಿಸ್ತಾರೆ ನವಜಾತ ಶಿಶುಗಳು ಅಂತ ಅವ್ರಿಗೆ ಕಾಲಸರ್ಪ ದೋಷ ಪ್ರಭಾವ ಬರುತ್ತೆ. ಮತ್ತು ಈ ಹಿಂದೆ ಜನಿಸಿರ್ತಕ್ಕಂತಹ ಹಿರಿಯರಿಗೆ ಎಲ್ಲರಿಗೂ ಕೂಡ ಸೊ ಯಾರಿಗೆಲ್ಲ ಈ ಒಂದು ಕಾಲಸರ್ಪ ದೋಷ ಇದೆಯೋ ಅಂತಹವರು ಈ ದಿನಾಂಕಗಳಲ್ಲಿ ಕಾಲಸರ್ಪ ದೋಷ ಪರಿಹಾರ ಶಾಂತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಯೋಗ ಫಲಗಳನ್ನ ಪಡೆಯುವಂತಹ ಪ್ರಾಪ್ತಿ ಕಾಲ ಈ ಸಮಯ ಆಗಿರುತ್ತೆ. ಅದಕ್ಕೆ ಎಲ್ಲರೂ ಕೂಡ ಒಂದು ಕಾಲಸರ್ಪ ಶಾಂತಿ ಮಾಡಿಕೊಂಡು ದೋಷನ ಕ ನೀವು ಕಳೆದುಕೊಂಡು ಯೋಗ ಪ್ರಾಪ್ತಿಗಳನ್ನ ಪಡೆಯಿರಿ ಅಂತ ಹೇಳಿ ಹೇಳ್ತಾ ನೀವೆಲ್ರಿಗೂ ಕೂಡ ಆಯುಷ್ಯ ಆರೋಗ್ಯ ನಿಮ್ಮ ಇಷ್ಟ ದೇವರ ಅನುಗ್ರಹ ಸದಾಕಾಲ ಸಿಕ್ಕಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.